ದಿನಗಳ ಕಾಲ ನಾವು ಚಿತ್ರೀಕರಣ ಮಾಡಿದ್ದೀವಿ. ನಮಗೆ ಸಿನಿಮಾ ಚಿತ್ರೀಕರಣ ಮಾಡಲಿಕ್ಕೆ ನಮ್ಮ ನಿರ್ಮಾಪಕರಾದ ಅನಿಲ್ ಅವರು ಯಾವುದೇ ಕುಂದು ಕೊರತೆ ಮಾಡದಂಗೆ ತುಂಬಾ ಆತ್ಮೀಯವಾಗಿ, ಧಾರಾಳ ಮನಸ್ಸಿಂದ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನಿರ್ಮಾಣದಲ್ಲಿ ಸಹಕಾರಿ ಮಾಡಿದ್ದಾರೆ. ಆಮೇಲೆ ಎಲ್ಲ ಸಹಕಾರ, ಎಲ್ಲ ಕಲಾವಿದರು ಸಹ ಸಹಕಾರದಿಂದ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸೆನ್ಸಾರ್ ಮಂಡಳಿಯವರು ನಮ್ಮ ಚಿತ್ರಕ್ಕೆ UA ಪ್ರಮಾಣ ಪತ್ರವನ್ನು ನೀಡಿದ್ದಾರೆ. ನಿಮ್ಮ ಎಲ್ಲರ ಸಹಕಾರ ಇರಲಿ. ಅತಿ ಶೀಘ್ರದಲ್ಲೇ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ತೆರೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ. Thank you, thank you so much. ನಿಮ್ಮೆಲ್ಲರ ಸಹಕಾರ ಇರಲಿ. Thank you. ಬಂದು ಆಗಸ್ಟಲ್ಲಿ ಶುರು ಮಾಡೋದು ಸರ್, ಆಗಸ್ಟಲ್ಲಿ ಶುರು ಮಾಡೋದು. ಡಿಸೆಂಬರ್ ಒಳಗಡೆ, ನವೆಂಬರ್ 15ಕ್ಕೆ ಸೆನ್ಸಾರ್ ಸಬ್ಮಿಟ್ ಮಾಡಿದ್ದು. ಅದು ಕಾರಣಾಂತರಗಳಿಂದ ಆಗಲಿಲ್ಲ. ಇವಾಗ ಮೊನ್ನೆ ಆಗಿತ್ತು ಸರ್.
ಏನು ಸೆನ್ಸರ್ ಏನು ಬಂತು?
UA ಪ್ರಮಾಣ ಬಂತು sir.
UA?
UA sir.
ಊರಲ್ಲಿ ಓಡಾಡುತ್ತೆ ಆತ್ಮ?
ಸರ್, ಒಂದು 20 ವರ್ಷದ ಹಿಂದೆ ಒಂದು ಘಟನೆ ಹೇಳ್ಕೊಂಡಿದ್ವಿ ಸರ್. ಒಂದು 20 ವರ್ಷದ ಹಿಂದೆ ಒಂದು ಘಟನೆ ತಗೊಂಡು ಒಂದು ಅತೃಪ್ತಿ ಆತ್ಮ, ಒಬ್ಬ ಮನುಷ್ಯ ಸತ್ತಾಗ ಪೂಜೆ ಪುರಸ್ಕಾರ ಮಾಡ್ಲಿಲ್ಲ ಅಂತಂದ್ರೆ ನಾವೇನ್ ಕೇಳಿರ್ತೀವಿ, ಆತ್ಮ ಆಗ್ತಾರೆ, ದೆವ್ವ ಆಗ್ತಾರೆ, ಆ ಥರ. ಅದನ್ನ ಒಂದು ಹೆಳೆನ ಇಟ್ಕೊಂಡು ಈ ಸಿನಿಮಾ ಮಾಡಿದ್ವಿ ಸರ್.
ಎಲ್ಲೆಲ್ಲಿ ಶೂಟ್ ಮಾಡಿದ್ರು?
ಮೈಸೂರು ಸರ್, ಮೈಸೂರು ಸುತ್ತಮುತ್ತ ಒಂದು 22 ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ವಿ ಸರ್.
ಅಲ್ಲ, ಏನು ಸರ್ ಅದು? ಆ ಥರ ಪೂಜೆ ಮಾಡಿಲ್ಲ ಅಂದ್ರೆ ಆತ್ಮ ಆಗ್ತಾರೆ?
ಸರ್, ಇಲ್ಲ ಸರ್, ಒಂದು ಹೆಳೆ, ಅದೊಂದು ಹೆಳೆ ಇದು ಸರ್. ಸಿನಿಮಾ ಅಂದ್ರೆ ಕಾಲ್ಪನಿಕ. ಆ ಒಂದು ಕತೆಗೋಸ್ಕರ ಒಂದು ಹೆಳೆನ ಹೇಳ್ಕೊಂಡು ಮಾಡಿದ್ವಿ ಸರ್. ಎರಡು ಸಾಂಗ್ ಇದೆ ಸರ್. ನಿತಿನ್ ರಾಜ್ ಅಂತ ಮ್ಯೂಸಿಕ್ ಮಾಡಿದ್ದಾರೆ. ಎರಡು ಸಾಂಗ್ ಇದೆ ಸರ್ ಈ ಚಿತ್ರದಲ್ಲಿ. ಬ್ಯಾಕ್ಗ್ರೌಂಡ್ ಅವರೇ ಸರ್, ನಿತಿನ್ ರಾಜ್ ಅಂದ್ಬಿಟ್ಟು. ಲಾಸ್ಟ್ ನಮ್ಮ ಅಸ್ಥಿರಕ್ಕೂ ಅವರೇ ಮಾಡಿದ್ರು, ಅವರೇ ಮ್ಯೂಸಿಕ್ ಮಾಡಿದ್ದಾರೆ ಸರ್. ಸರ್, ಆಕ್ಚುಲಿ 23ಕ್ಕೆ ಬರೋಣ ಅಂತ ಇದ್ದು, 23ಕ್ಕೆ ಆರು ಸಿನಿಮಾನ ಏಳು ಸಿನಿಮಾನ ಆಲ್ರೆಡಿ ಇದೆ. 16ಕ್ಕೆ 11, 12 ಸಿನಿಮಾ ಇದೆ. ಈ ಇನ್ನೂ 2 ತಿಂಗಳು ಯಾವುದೇ ರಿಲೀಸ್ ಪ್ಲಾನಿಂಗು ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಸರ್ ಮುಂದಿನ ದಿನಗಳಲ್ಲಿ. ಸರ್, ಆರ್ಟಿಸ್ಟ್ ಎಲ್ಲ ಹೊಸಬ್ರೆ ಸರ್, ಎಲ್ಲ ಹೊಸಬ್ರೆ. ಫಸ್ಟ್ ಟೈಮು ನಮ್ಮ ಕೋ ಪ್ರೊಡ್ಯೂಸರ್ ಆಗಿ ಮುನೇಗೌಡರು ಅಂತ ಬಂಡವಾಳ, ಸಹ ನಿರ್ಮಾಪಕರಾಗಿ ಬಂಡವಾಳ ಹೂಡಿದ್ದಾರೆ. ಯಲೇಶ್ ಅವರು ಗೋಕಾಕ್ನ ಹೊಸ ಪ್ರತಿಭೆ ಇವರು. ಅಲ್ಲಿ ತುಂಬಾ ಆರ್ಕೆಸ್ಟ್ರಾ ಅದು ಇದು ಕಾಮಿಡಿಯನ್ನಾಗಿ ತುಂಬಾ ಗುರುತಿಸ್ಕೊಂಡಿದ್ದಾರೆ. ಅವರು ನಮ್ಮ ಚಿತ್ರದಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡಿದ್ದಾರೆ. ನಮ್ಮ ಬನ್ನೂರು ಶ್ರೀನಿವಾಸ್ ಅವರು, ಅವರು ತುಂಬಾ ವರ್ಷಗಳಿಂದ ಕಲಾವಿದರಾಗಿ ಮಾಡ್ತಾನೆ ಇದ್ದಾರೆ. ಅವರು ಒಂದು ಪಾತ್ರ ಮಾಡಿದ್ದಾರೆ. ನಮ್ಮ ಪ್ರೀತಿ ಒಂದು ಒಳ್ಳೆಯ ಪಾತ್ರ ಮಾಡಿದ್ದಾರೆ. ನಮ್ಮ ದಿವ್ಯಾ ಇಡೀ ಸಿನಿಮಾದಲ್ಲಿ ಒಂದು ಹೈಲೈಟ್ ಆಗಿರ್ತಕ್ಕಂಥ ಒಂದು ಪಾತ್ರ, ಆ ಪಾತ್ರನ ನಮ್ಮ ದಿವ್ಯಾ ಅವರು ಮಾಡಿದ್ದಾರೆ. ಇದು ಸರ್ ಸಿನಿಮಾದ ಡೀಟೇಲ್.
ಸರ್, ಹೀರೋಯಿನ್ಗೇನೋ ಹುಷಾರಿಲ್ಲ ಅಂತ ಏನೋ ಬಂದಿಲ್ಲ ಸರ್. Thank you.
ಅವ್ರಿಗೂ ಮತ್ತು ಪತ್ರಿಕಾಗೋಷ್ಠಿಗಳಿಗೂ ನಮಸ್ಕಾರ. ಎಲ್ಲ ನಮ್ಮ ಡೈರೆಕ್ಟರ್ ಹೇಳಿದ್ದಾರೆ, ನಾವೇನು ಹೇಳೋದು ಇಲ್ಲ.
ಇಲ್ಲ ಇಲ್ಲ, ಹೇಳಬೇಕಾಗಿದ್ದು ನೀವೇ ಹೇಳಬೇಕು.
ನೀವೇ ಹೇಳ್ಬೇಕು, ಏನು ಹೇಳಂಗಿಲ್ಲ ನಿಮಗೆ.
ಹಾಂ ಹಾಂ, ಕತೆ ಬರ್ದಿದ್ದೀವಿ ಸರ್.
ಎಷ್ಟು ಬಜೆಟ್,
ಬಜೆಟ್ ಸರ್ ಒಂದು 40 ಆಗಿದೆ ಸರ್. ಈಗ
ರಿಕವರ್ ಆಗುತ್ತಾ?
ಆಗುತ್ತೆ ಸರ್, ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀವಿ, ಏನೋ ಮಾಡ್ಬೇಕಂತ.
ಅಂದ್ರೆ ಲಾಸ್ಟ್ ಪಿಕ್ಚರ್ ಎಲ್ಲ ರಿಕವರ್ ಆಯ್ತಾ ಅಂತ?
ಲಾಸ್ಟ್ ಪಿಕ್ಚರಲ್ಲಿ ಎಲ್ಲಿ ಸರ್, ನಾವು ರಿಲೀಸ್ ಮಾಡೋ ಟೈಮಲ್ಲಿ 14 ಸಿನಿಮಾ ರಿಲೀಸ್ ಆಯಿತು. ಏನು ಮೇಡಮ್,
ಲಾಸ್ಟ್ ಸಿನಿಮಾದಲ್ಲಿ ಆಗಿಲ್ಲ ಸರ್, ಈ ಸಿನಿಮಾದಲ್ಲಿ ಒಂದು ಸ್ವಲ್ಪ
ಪ್ರಯತ್ನ ಅಂತ ಇರಬೇಕಲ್ಲ ಸರ್, ಪ್ರಯತ್ನ ಪಟ್ಟರೆ ಅಲ್ವಾ ಏನಾದರೂ ಒಂದು ಆಗೋದಕ್ಕೆ. ಪ್ರಯತ್ನನೇ ಪಟ್ಟಿಲ್ಲ, ಒಂದು ಸಿನಿಮಾ ಮಾಡಿ ಬಂದಿಲ್ಲ ಸುಮ್ಮನೆ ಇದ್ಬಿಟ್ಟು ನೆಕ್ಸ್ಟ್ ಎಲ್ಲ ಬರುತ್ತೆ ಹೇಳಿ
ಈ ಕತೆ ಬರೆಯೋದಕ್ಕೆ ಏನು ಕಾರಣ ಸರ್?
ಸರ್. ಈಗ ಆತ್ಮನ ಸರ್, ಎಲ್ಲ ಸಿನಿಮಾಗಳು ಬರ್ತಿದ್ದಾವೆ, ಆತ್ಮನ ದೆವ್ವ ಅನ್ನೋದು ಎಲ್ಲರೂ ಹೇಳ್ತಿರ್ತಾರೆ.
ದೆವ್ವದ್ದು.
ಆದ್ರೆ ಆತ್ಮ ಅನ್ನೋದು ಯಾಕೆ ಬರುತ್ತೆ, ಆತ್ಮ ಯಾಕೆ ಉಳ್ಕೊಳುತ್ತೆ ಅಂತ ಹೇಳ್ಬಿಟ್ಟು ಒಂದು ಜಸ್ಟ್ ಒಂದು ಪ್ಲಾನ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಮಾಡಿದ್ವಿ ಸರ್ ಕತೆ ಇದು.
ಅಲ್ಲ, ನೀವೆಲ್ಲರೂ ಕೇಳಿ ನೋಡಿದ್ದ ಅಥವಾ ನಿಮಗೆ ನಿಮಗೆ ಗೊತ್ತಿಲ್ಲ?
ಇಲ್ಲ ಸರ್, ಕೇಳಿದ್ವಿ, ಕೇಳ್ಪಟ್ಟಿದ್ವಿ ಕೆಲವು ಕಡೆ. ಆತ್ಮ ಅಂದ್ರೆ ಏನ್ ಕುಳ್ಕೊಳ್ಳುತ್ತೆ, ಈಗ ಕೆಲವ್ರು ಹೇಳ್ತಾರೆ ಪಿಚಾಚಿಗಳ ಆತ್ಮ ಸೂಸೈಡ್ ಮಾಡ್ಕೊಂಡು ಸತ್ತಿರ್ತಾರೆ, ಇಲ್ಲ ಆಕ್ಸಿಡೆಂಟ್ ಆಗಿ ಸತ್ತಿರೋದು ಜಾಸ್ತಿ ಆತ್ಮಗಳಾಗಿ ಬರ್ತಿರೋ ಸರ್. ಆಕ್ಸಿಡೆಂಟ್ ಆಗಿರೋದು ಯಾಕಂದ್ರೆ ಅವ್ರಿಗೆ ಯಾರು ಶಾಂತಿ ಮಾಡಿರಲ್ಲ, ಶಾಂತಿ ಮಾಡಿಲ್ಲ ಅಂದ್ರೆ ಇದು ಅದು ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದು ಕೇಳಿದ್ವಿ ಸರ್. ಅದಕ್ಕೆ
ಈ ಆತ್ಮಕ್ಕೆ ಏನಾಗಿರುತ್ತೆ?
ಇದು ಈ ಆತ್ಮ ಯಾವ ಕ್ಯಾಟಗರಿ
ಈ ಆತ್ಮಕ್ಕೂ ಶಾಂತಿ ಸಿಕ್ಕಿರಲ್ಲ ಸರ್.
ಅಲ್ಲಪ್ಪ, ಏನು ಆಕ್ಸಿಡೆಂಟ್ ಆಗಿರುತ್ತಾ, ಏನಾಗಿರುತ್ತೆ ಅಂತ ಕೇಳ್ತಾರೆ.
ಇಲ್ಲ ಕೊಲೆ, ಇದು ಸಾಯಿಸಿ ಬಿಸಾಕಿರ್ತಾರೆ ಸರ್, ಕೊಲೆ ಮಾಡಿರ್ತಾರೆ.
ಅಂದರೆ ಇದು ಒಂದು ಯಾವ ಥರದ ಆತ್ಮ ಅಂದರೆ ಪರಮಾತ್ಮನೋ ಪ್ರೇತಾತ್ಮನೋ ಬರೀ ಆತ್ಮನೋ?
ಪ್ರೇತಾತ್ಮ ಸರ್ ಇದು. ಏನ್ ಸರ್ ಹೀರೋಯಿನವರು ಇಲ್ಲ,
ಮೋಕ್ಷೇಂದ್ರ ಅಪ್ಪ ಎಲ್ಲ ಹೇಳ್ಬಿಟ್ಟು
ಸಿನಿಮಾದಲ್ಲಿ ಗೊತ್ತಾಗುತ್ತೆ ಸರ್ ಯಾರು ಕೊಲೆ ಮಾಡಿರ್ತಾರೆ, ಯಾರು ಆತ್ಮ ಆಗಿ ಬರ್ತಾರೆ.
ನೀನೇ ಹೇಳ್ಬಿಟ್ಟು ಹೇಳಪ್ಪ.
ಸರ್.
ಇದು ಕತೆ ಇಲ್ಲ ಇಲ್ಲ ಇಲ್ಲ,
ಸರಿ ಸರ್.
ಇದಕ್ಕೆ ಮುಂಚೆ ಯಾವ್ದಾರ ಮಾಡಿದ್ರ ನೀವು?
ಇದೆ ಸರ್, ಅಸ್ಥಿರ ಮಾಡಿದ್ದೆ.
ಅಸ್ಥಿರದಲ್ಲಿ ಮಾಡಿದ್ರಾ?
ಹೌದು ಸರ್,
ಕತೆ ಮತ್ತು ಸ್ಕ್ರೀನ್ ಪ್ಲೇ ಎಲ್ಲ ನಿಮ್ಮದೇನಾ?
ಹೌದೌದು ಸರ್, ನಮ್ಮದು
ಇಲ್ಲಿ ಈ ಥರದ್ದೇನಾದ್ರು ಕತೆಗಳನ್ನು ಕೇಳಿ ನೋಡಿದ್ರ ನೀವು ಅಥವಾ ಸುಮ್ಮನೆ ಕಾಲ್?
ಸರ್. ಕೇಳಿದ್ವು ಕೆಲವೊಂದು, ಮತ್ತೆ ಕೆಲವೊಂದು ನೋಡಿದ್ವಿ ಸರ್. ಹಳ್ಳಿಗಳ ಕಡೆ ಎಲ್ಲ ಇರುತ್ತಲ್ಲ, ನಡೀತಾ ಇರುತ್ತಲ್ಲ, ಅವೆಲ್ಲ ಕೇಳಿದ್ವಿ. ಸ್ವಲ್ಪ ಅದ್ರ ಬಗ್ಗೆ ನೋಡಿಕೊಂಡು ಕತೆ ಪ್ಲಾನ್ ಮಾಡಿ ಮಾಡಿದ್ದು ಸರ್ ಇದು.
ನಿಮ್ಮ ಪಾತ್ರದ ಬಗ್ಗೆ ಏನು ಹೇಳ್ತೀರಿ?
ಇದ್ರಲ್ಲಿ ಸರ್ ಒಂದು 4-5 ನಂಬರ್ಸ್ ಇರ್ತೀವಿ ಸರ್. ಅವೆಲ್ಲ ಒಂದು ಟ್ರಿಪ್ ಥರ ಒಂದು ಪ್ಲ್ಯಾನು ಇದು ಮಾಡಿಕೊಂಡು ಅದರಲ್ಲಿ ಲೀಡಾಗಿ ನಾವಿರ್ತೀವಿ. ಮತ್ತು ಎಲ್ಲೇಶ್ ನಮ್ಮ ಫ್ರೆಂಡ್ ಇರ್ತಾರೆ.
ಟ್ರಿಪ್ ಹೋದಾಗ ಆಗುತ್ತಾ ಅನಾಹುತ ಇದು?
ನಿಮ್ಮ ಪಾತ್ರ
ಹೌದು ಸರ್.
ಹ್ಞೂ.
ಏನು ಸರ್? ಆಯ್ತು ಸರ್, ಸುಮಾರು ಸಿನಿಮಾಗಳು ಬಂದೆ ಸರ್. ನಮ್ಮದು ಒಂದು ಸಿನಿಮಾ ಇದೆ ನೋಡಿ ಸರ್, ಅವಾಗ ಹೇಳಿ ಸರ್ ಅದ್ರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಒಂಚೂರು.
ಹಾಂ, ಸರಿ ಸರಿ ಸರಿ, ಓಕೆ.
ಸರಿ ಸರ್, ಇನ್ನು.
ಇಲ್ಲಿ ಎಲ್ಲ ಸೇರಿರೋರಿಗೆಲ್ಲ ಈ ಸಂಜೆಯ ವಂದನೆಗಳು. ನಾ ಹೆಚ್ಚಿಗೆ ಸ್ಟೇಜ್ ಎಂದು ಬಂದಿಲ್ಲ. ನಮ್ಮ ಅನಿಲ್ ಸಾರು ಮತ್ತು ನಮ್ಮ ಬ್ರಹ್ಮ ಸಾರು ಕರೆಸಿದ್ದಾರೆ.
ಶಂಕರೇಗೌಡ. ರಮೇಶ ಶಂಕರೇಗೌಡ ಬಂದಿಲ್ಲ.
ನನ್ನ ಕೈಲಾದಷ್ಟು ಅಳಿಲು ಸೇವೆ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಸೇವೆ ಮಾಡಿದ್ದೀನಿ. ಅದು ಸಿನಿಮಾ ಓಡಲಿ ಅಂತೇಳಿ ಹಾರೈಸಿ ನಾನು ಸ್ವಲ್ಪ ಅಳಿಲು ಸೇವೆ ಮಾಡಿದ್ದೀನಿ ಅಷ್ಟೇ.
ಇಲ್ಲಿ
ನಾನೇನು ಅಂತ ಇದೇನು ಮಾಡಿಲ್ಲ. ಇಷ್ಟು ಹೇಳಿ.
ಜನ.
ನಾನು ಮತ್ತೆ ಮುಗಿಸ್ತೀನಿ
ಏನು ಸರ್ ತಮ್ಮ ಹಿನ್ನೆಲೆ ಏನು?
ಸರ್.
ಏನು ತಮ್ಮ ಹಿನ್ನೆಲೆ ಏನು?
ತಾವೇನು ಕೆಲಸ ಮಾಡ್ತೀರಾ?
ಸರ್, ನಮ್ಮ ಗೆಸ್ಟ್ ಹೌಸಲ್ಲಿ ನೋಡ್ಕೋ ವಾಚ್ಮ್ಯಾನ್ ಥರ ಒಂದು ಇದು ಮಾಡಿದ್ದಾರೆ.
ಅಲ್ಲ, ಗೆಸ್ಟ್ ಹೌಸಲ್ಲಿ ವಾಚ್ಮ್ಯಾನ್ ಪಾತ್ರ ಮಾಡಿದ್ದೀರಾ?
ವಾಚ್ಮ್ಯಾನ್ ಅಂದರೆ ಅದು ಡ್ರೆಸ್ ಏನೂ ಇಲ್ಲ,
ಹಾಂ
ಇದು ಗೆಸ್ಟ್ ಹೌಸ್ ಥರ. ಅವ್ರು ಬರ್ತಾರಲ್ಲ ಸರ್ ಹೀರೋ ಹೀರೋಯಿನ್ಗಳು, ಅವ್ರಿಗೆ ರೂಮ್ ತೋರಿಸೋದು, ಅದು ಗೆಸ್ಟ್ ಹೌಸ್ ಥರ ಇದು ಮಾಡ್ತಾರೆ ಅಷ್ಟೆ.
ಹಾಂ ಹಾಂ, ಓಕೆ ಓಕೆ. ನೀವು ಏನು ಬಿಸ್ನೆಸ್?
ನಾವು ಮುಂಚೆ ರೈತರು ಸರ್, ನಾವು ರೈತರಾಗಿ ಇದ್ದರೆ ನಮ್ಮದು ಕಿತ್ತಗನೂರು ಅಂತ KR Puram ಹತ್ರ.
ಹ್ಞೂ,
ಸ್ವಾಗತವನ್ನು ಕೋರ್ತಾ, ಭಾಳ ನನ್ನನ್ನು ಗೋಕಾಕದಿಂದ ಕರೆಸಿ ಒಂದು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅನಿಲ್ ಅಣ್ಣವ್ರಿಗೂ ಹಾಗೆ ಪ್ರಮೋದ್ ಸರ್ ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ಭಾಳ ಎಲ್ಲರೂ ಹೇಳ್ತಾರೆ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ ಅಂತೇಳಿ, ಆದರೆ ನಾವು ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀವಿ. ಈ ಇಷ್ಟಪಟ್ಟು ಸಿನಿಮಾ ಮಾಡಿದ್ದನ್ನು ನಾಳೆ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಈ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಒಂದು ಮುಖ್ಯವಾದ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಸುಮಾರು ಈಗಾಗಲೇ ಒಂದು 7-8 ಸಿನಿಮಾಗಳನ್ನು ಮಾಡಿದ್ದೆ, ಅದರ ಬೆಳಕೆ ಅಷ್ಟೊಂದು ಬಂದಿಲ್ಲ. ಆದರೆ ಈ ಸಿನಿಮಾದಲ್ಲಿ ಪೂರ್ಣ ಅವಧಿಯ ಒಂದು ಪಾತ್ರವನ್ನು ಕೊಟ್ಟು ನನಗೆ ಒಂದು ಒಳ್ಳೆಯ ಅವಕಾಶ ನೀಡಿರ್ತಕ್ಕಂಥ ಅನಿಲನ ಮತ್ತು ಪ್ರಮೋದನ ಅವರಿಗೆ ಮತ್ತೊಮ್ಮೆ ಚಿರಋಣಿ ಆಗಿರ್ತೇನೆ. ಭಾಳ ಅದ್ಭುತವಾದಂಥ ಸಿನಿಮಾ, ಒಂದು ಆತ್ಮ ಹಾರರ್ ಮೂವಿ ಅಂತ. ನಾವು ಈ ಚಿತ್ರದಲ್ಲಿ ಅದ್ಭುತವಾದಂಥ ಎಲ್ಲ ನಮ್ಮ ಸಹ ಕಲಾವಿದರು ನಮ್ಮ.
ಮತ್ತೆ ನಾಗನಾಯಕರು ಅಂತೇಳಿ ಕಾಕಾಸುರವರು, ಅವರು ದೊಡ್ಡ ಉದ್ಯಮಿದಾರರು. ಅವರು ಅನಿಲ್ ಸರ್ಗೆ ನನಗೆ ಒಂದು ಪಿಕ್ಚರ್ ಮಾಡ್ಕೊಡ್ಬೇಕು, ನಮ್ದೊಂದು ಕಥೆ ಇದೆ ಅಂತ ಹೇಳಿದ್ರು. ಡೈರೆಕ್ಟ್ ನೀವೇ.
ತುಂಬ ಸಪೋರ್ಟಿವ್ ಆಗಿ ಎಲ್ಲರೂ. I don't know what to say, ನನಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. Because first time ನನಗೆ ನಾನು ಪ್ರೆಸ್ ಮೀಟಲ್ಲಿ ಅಟೆಂಡ್ ಆಗಿರೋದು. ಸೊ ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಏನು ಪಾತ್ರ ಮಾಡಿದ್ದೀರಾ ನೀವು ಇದರಲ್ಲಿ?
ಲೈಕ್ ನಾನು ಇದರಲ್ಲಿ ಹೀರೋಯಿನ್ ಫ್ರೆಂಡ್ ರೋಲ್ ಮಾಡಿದ್ದೀನಿ. ನನ್ನ ಪೇರು ಯಲ್ಲೇಶ್ ಅವರು. ಸೊ ಏನಂದರೆ ನಾವು 5 ಮೆಂಬರ್ಸು ಟ್ರಿಪ್ಗೆ ಹೋಗಿರ್ತೀವಿ. ಹಂಟರ್, ಒಂದು ಗೋಸ್ಟ್ ಹಂಟರ್ ಏನೆಲ್ಲ ಫೇಸ್ ಮಾಡ್ತಾರೆ ಗೋಸ್ಟಿಂದ, ಲೈಕ್ ತುಂಬ ಹಲ್ವಾರು ಪ್ರಾಬ್ಲಮ್ಸ್ ಫೇಸ್ ಮಾಡಿ ಮತ್ತೆ ನಮ್ಮ ಫ್ರೆಂಡ್ನ ನಾವು ಕಳ್ಕೊಂಡು, like we lose our friend.
ಏಯ್
<laughs>
ಓ ಬಿಡಿ.
ನನ್ನ ಹೆಸರು ದಿವ್ಯಾ. ಸೊ ನಾನು ಈ ಆತ್ಮ ಮೂವಿ ಮಾಡೋಕ್ಕಿಂತ ಮುಂಚೆ ಎರಡು ಸೀರಿಯಲ್ ಮಾಡಿದ್ದೀನಿ, ಇಂತಿ ನಿಮ್ಮ ಆಶಾ ಮತ್ತು ಹೂಮಳೆ ಅಂತ. ಸೊ ಈ ಮೂವಿನ ಮಾಡಲಿಕ್ಕೆ ನಂಗೆ ಚಾನ್ಸ್ ಕೊಟ್ಟಿದ್ದು Anil sir and Pramod sir, and thank you so much. And ಈ ಮೂವಿ ತುಂಬ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಂದು ತುಂಬ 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 ಚೆನ್ನಾಗಿದೆ. ಸೊ ಬಂದು ಥಿಯೇಟರ್ಗೆ ಬಂದು ನೋಡಿ ಆ್ಯಂಡ್ thank you. ಇದರಲ್ಲಿ ಅಂಟರ್ ಕ್ಯಾರೆಕ್ಟರ್ ಮಾಡಿರೋದು. ಅಂಟರ್ ಅಂದರೆ ದೆವ್ವನ ಕಂಡುಹಿಡಿಯೋ ಥರ.
ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಾಗೆ ಆತ್ಮಚಿತ್ರದ ಕಲಾವಿದರಿಗೆ, ತಂತ್ರಜ್ಞರಿಗೆ, ಹಾಗೆ ಆತ್ಮಚಿತ್ರ ನಿರ್ದೇಶಕರಾದಂಥ ಎಸ್.ಆರ್. ಪ್ರಮೋದ್ ಹಾಗೂ ನಿರ್ಮಾಪಕರಾದ ಅನಿಲ್ ಅವರಿಗೆ ನನ್ನ ನಮನಗಳು. ಸಿನಿಮಾ ನಾನು ಲಾಸ್ಟ್ ಇವರು ಅಸ್ಥಿರ ಸಿನಿಮಾ ಮಾಡಿದಾಗಲೂ ಕೂಡ ಬಂದಿದ್ದೆ, ಟ್ರೈಲರ್ ಲಾಂಚಿಗೆ ಬಂದಿದ್ದೆ. ಬಟ್ ನನಗೆ ಒಂದು ಖುಷಿ ಏನು ಅಂದರೆ, ಅನಿಲ್ ಮತ್ತು ಪ್ರಮೋದ್ ಸೇರ್ಕೊಂಡು ಅವತ್ತು ಅಸ್ಥಿರ ಸಿನಿಮಾ ಮಾಡಿದ್ರು. ಸಿನಿಮಾ ಅದು ಸೋಲು ಗೆಲುವು ಅದ್ರ ಬಗ್ಗೆ ನಾವು ವಿಮರ್ಶೆ ಮಾಡಿದಾಗ ಒಬ್ಬೊಬ್ಬರಿಗೆ ಒಂದೊಂದು ಥರ ಅನಿಸ್ಬೋದು. ಆದರೂ ಕೂಡ ಇನ್ನೊಂದು ಸಿನಿಮಾ ಜೊತೆಯಲ್ಲೇ ಮಾಡ್ತಾರೆ ಅಂದರೆ ಸಿನಿಮಾ ಖಂಡಿತ ಸೋಲಿಲ್ಲ ಅನ್ನೋದು ಅಲ್ಲಿ ಕನ್ಫರ್ಮ್ ಆಗುತ್ತೆ. ಯಾಕೆಂದರೆ ಅಸ್ಥಿರ ಸಿನಿಮಾ ಮಾಡಿ ಆದಮೇಲೆ ಇವಾಗ ಏನು ಅವರು ನಿರ್ದೇಶನಕ್ಕೇನೋ ಅವ್ರು ಹೇಳಿದಾಗ ಕೈ ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಅದರ ಮಧ್ಯೆ ಇವರು ಮತ್ತೆ ಈಗ ಆತ್ಮ ಸಿನಿಮಾನ ಇಬ್ಬರು ಸೇರ್ಕೊಂಡು ಒಟ್ಟಿಗೆ ಮಾಡಿದಾರೆ ಅಂದರೆ ಒಳ್ಳೆ ಬಾಂಧವ್ಯದಲ್ಲಿ ಇಬ್ಬರು ತುಂಬ ಆತ್ಮೀಯರು, ತುಂಬ ಆತ್ಮೀಯರು ಅಂದರೆ ತುಂಬ ಆತ್ಮೀಯರು. ಜೊತೆಗೆ ಅನಿಲ್ ಅವರಲ್ಲಿ ಗಾಂಧಿನಗರದಲ್ಲಿ ಸ್ಟುಡಿಯೋನೂ ಮಾಡ್ಕೊಂಡಿದ್ದಾರೆ. ಅವರ ಸ್ಟುಡಿಯೋದಲ್ಲಿ ಇದರ ವರ್ಕ್ ಎಲ್ಲ ಆಗ್ತಾ ಇದೆ ಒಂದು. ಎರಡನೇದಾಗಿ ಎಸ್.ಆರ್. ಪ್ರಮೋದ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಉಪಸಮಿತಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರು ಪಾರ್ಥಸಾರಥಿ ಅವರು ಕೂಡ ನಮ್ಮ ಜೊತೆನೇ ಇದ್ದಾರೆ. ನಮಗೆ ನಮ್ಮ ಒಂದು ಸಂಘದಿಂದ ನಮ್ಮ ನಿರ್ದೇಶಕರಿಗೆ, ನಮ್ಮ ಸಂಘದ ಸದಸ್ಯರಿಗೆ, ಸದಸ್ಯರಾದಂಥವರಾಗಲಿ ಯಾರೇ ಆಗಲಿ, ಸಿನಿಮಾ ರಂಗದಲ್ಲಿ ಯಾವುದೇ ರೀತಿಯ ತೊಡಕುಗಳು ಉಂಟಾದಾಗ ಅವರಿಗೆ ಸಪೋರ್ಟ್ ಮಾಡಿಕೊಂಡು ಬರುವಂಥ ಒಂದು ನಿರ್ಣಯವನ್ನು ನಾವೆಲ್ಲ ತಗೊಂಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಅದರ ಬಗ್ಗೆ ನಾವು ವಿಷಯ ತಿಳಿಸಲಿದ್ದೇವೆ. ಬಟ್ ಈಗ ಏನಿದ್ರು ಎಸ್.ಆರ್. ಪ್ರಮೋದ್ ಈಗ ಅವರು ಮಾಡಿದಂಥ ಸಿನಿಮಾ ಅಚಲ ಸಿನಿಮಾದ ಮೂಲಕ ನಿರ್ದೇಶಕರಾಗಿ ಚಿತ್ರರಂಗಕ್ಕೆ ಪರಿಚಯಗೊಂಡಂಥ ಪ್ರಮೋದ್ ಆವತ್ತಿನಿಂದಲೂ ಕೂಡ ನಮಗೆ ಪರಿಚಯ ಆಗಿದ್ದಾರೆ, ಅವರು ಪರಿಚಯದಲ್ಲೇ ಇದ್ದಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಸಿನಿಮಾಗಳನ್ನು ಮಾಡಿದ್ರು. ಅಸ್ಥಿರ ಆಯಿತು, ಆತ್ಮ ಆಯಿತು. ಈಗ ಇದು ಬಿಟ್ಬಿಟ್ಟು ಎರಡು ಸಿನಿಮಾ ಬೇರೆನೂ ಸೆನ್ಸರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಒಂದೇ ವರ್ಷದಲ್ಲಿ ಮೂರು ಸಿನಿಮಾ ಸೆನ್ಸರ್ ಮಾಡ್ಕೊಂಡಿದ್ದಾರೆ. ಒಂದು ಆತ್ಮದ ಜೊತೆಗೆ ಒಂದು ರೌರವ ಇರಬೇಕು, ಇನ್ನೊಂದು ಸಮಯ ಇರಬೇಕು. ಮೂರು ಸಿನಿಮಾ ಒಂದೇ ವರ್ಷ 24ರಲ್ಲಿ, ಅದನ್ನು ಜನವರಿ ಮುಗೀತಿದ್ದಾಗೆ ಮೂರು ಸಿನಿಮಾ ಸೆನ್ಸರ್ ಆಗಿದೆ ಅಂದರೆ ಗ್ರೇಟು ಒಂದು. ಎರಡನೇದಾಗಿ ಪ್ರಮೋದ್ಗೆ ಈಗ.